ಪ್ರೀತಿಯ ಸೆಲೆಬ್ರಿಟಿಗಳು ನಮಸ್ಕಾರ ಮೊದಲೇದಾಗಿ ಒಂದೇ ಒಂದು ರಿಕ್ವೆಸ್ಟ್ ದಯಮಾಡಿ ತಿರಪಿ ತಿರಪಿ ತಿರ್ಚ್ಕೊಳಕ್ಕಿಂತ ಒಂದು ನಿಮಿಷ ಇರೀ ಒಬ್ಬರು ಪ್ರೊಡ್ಯೂಸರ್ ಇಷ್ಟು ಕಾರ್ಯಕ್ರಮ ಮಾಡೋದಕ್ಕೆ ಯಾರು ಪುಕ್ಸಟೆ ಕೊಡೋಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವು ಕಿರ್ಚಾಡೋದು ಅರ್ಚಾಡೋದು ಆಮೇಲೆ ಇರಲಿ ಯಾಕೆ ಬಂದಿರೋದಕ್ಕೆ ಎರಡು ಮಾತಾಡೋದಕ್ಕೆ ನಂಗೆ ಒಂದು ಸ್ವಲ್ಪ ಅವಕಾಶ ಮಾಡಿಕೊಟ್ರೆ ಅವ್ರು ಇವತ್ತಿಲ್ಲಿ ಖರ್ಚು ಮಾಡಿರೋ ದುಡ್ಡುಗಾರು ಒಂದು ಬೆಲೆ ಸಿಗುತ್ತಣ್ಣ ದಯಮಾಡಿ ಅರ್ಥ ಆಯ್ತಣ ಮೊದಲನೇದಾಗಿ ಮ್ಯಾಟ್ನಿ ಸಿನಿಮಾ ಇದೇ ಏಪ್ರಿಲ್ ಐದನೇ ತಾರೀಕು ಎಲ್ಲ ಚಿತ್ರಮಂದಿರದಲ್ಲೂ ಬರ್ತಾ ಇದೆ ತಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಈ ಸಿನಿಮಾ ಮೇಲೆ ತೋರಿಸ್ರಿ ಏನಕ್ಕೆ ಅಂತಂದ್ರೆ ಮ್ಯಾಟ್ನಿ ಸಿನಿಮಾ ಅಂದ್ಬಿಟ್ಟು ಮ್ಯಾಟ್ನಿ ಟೈಮ್ಗೆ ಹೋಗ್ಬೇಡಿ ಮಾರ್ನಿಂಗ್ ಶೋಗೆ ಹೋಗ್ರಿ ಯಾಕಂದರೆ ಮರ್ತ್ಕಡೆ ಮ್ಯಾಟ್ ಅಂತ ಒಂದು ಮ್ಯಾಟಿ ನಾಲ್ಕು ಏನು ಏಳುವರೆಗೆ ನಾಲ್ಕುವರೆಗೆ ವರೆಗೆ ಹೋಗ್ಬಿಟ್ಟಿನ ಆಮೇಲೆ ಯಾಕೆಂದ್ರೆ ನೀನಾಜಂ ಸತೀಶ್ ಅವ್ರ ಬಗ್ಗೆ ಒಂದು ಹೇಳ್ಬೇಕು ನಾನು ನೀಲಕಂಠೇಶ್ವರ ನಾಟ್ಯ ಸಂಘ ನೀನಾಜಮ್ದು ಫುಲ್ ಫಾರ್ಮ್ ಬಂದು ಅದೇ ಅದರದ್ದು ಆ್ಯಕ್ಚುಲಿ ಶಾರ್ಟ್ ಫಾರ್ಮ್ ಬಂದು ನೀನಾಜಂ ಅಷ್ಟೇನೆ ಅಲ್ಲ ಇರೋ ಏನಕ್ಕೆ ಅಂತಂದರೆ ಅಲ್ಲಿ ಕಲ್ತಿದ್ದು ಯಾಕಂದರೆ ನಾವು ಅಲ್ಲಿದೆ ಸ್ಟೂಡೆಂಟು ಸೊ ನೀವು ನಮ್ಮ ಸೀನಿಯರ್ ಸರ್ ನಮಸ್ಕಾರ ಸೀನಿಯರ್ ಜೂನಿಯರ್ ಇಲ್ಲ ಸ್ವಾಮಿ ನಾವು ಇನ್ನೂ ಜೂನಿಯರ್ ಸ್ವಾಮಿ ನಿಮ್ಗಿಂತ ಸೊ ಅಲ್ಲಿಂದ ಬಂದವರು ಚಿತ್ರರಂಗದಲ್ಲಿ ಎಲ್ಲ ಥರದ ಪಾತ್ರಗಳು ಮಾಡಿಕೊಂಡು ಅದ್ರ ಮುಖಾಂತರ ನಾಯಕ ನಟರಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದರೆ ಆ ಜರ್ನಿ ತುಂಬ ದೊಡ್ಡ ಜರ್ನಿ ಅದು ಯಾಕಂದರೆ ಯಾರಿಗೂ ಸಿಗದೆ ಇರೋದಂತಲ್ಲ ಯಾವತ್ತು ಶ್ರಮ ಇರುತ್ತೆ ಇವತ್ತು ಯಾವುದೇ ಒಂದು ವ್ಯಕ್ತಿ ಬೆಳೆದವರೆ ಅಂತಂದರೆ ಅದರಿಂದ ಶ್ರಮ ಇರುತ್ತೆ ತುಂಬ ಈಸಿಯಾಗಿ ಬಂದುಬಿಡ್ರಲ್ಲ ಪಡಮ್ಮ ಇಲ್ಲ ಆ ಜರ್ನಿ ಒಂದಿದೆ ಅದಕ್ಕೊಂದು ಟ್ರಾವೆಲಿಂಗ್ ಇದೆ ಅದರಲ್ಲಿ ಸೋಲು ಗೆಲುವು ಅವಮಾನ ಅಪಮಾನ ಎಲ್ಲ ಪಡ್ಕೊಂಡು ಒಬ್ಬ ನಾಯಕ ನಟ ಆಗೋದಕ್ಕೆ ಇವತ್ತು ಮ್ಯಾಟ್ನಿ ಸಿನಿಮಾ ಅವ್ರ ಈ ಮಟ್ಟಿಗೆ ಬಂದಿದೆ ಅಂತಂದರೆ ಅದರಲ್ಲಿ ಅವ್ರ ಶ್ರಮ ಇದೆ ಅಂತ ಎಲ್ಲರೂ ನೋಡ್ತಾ ಇದ್ದೀವಿ ನಮಗೆ ಕಾಣಿಸ್ತಾನೂ ಇದೆ ಸೊ ಅವ್ರಿಗೆ ಇದೇ ಥರ ಯಶಸ್ಸು ಸಿಗಲಿ ಅಂತ ಹಾರೈಸ್ತೀನಿ ಹರಿಸ್ತೀನಿ ಇದಾದ ಮೇಲೆ ನಮ್ಮ ಬುಲ್ಬುಲ್ ಬಗ್ಗೆ ಬರಲೇಬೇಕು ಏನಕ್ಕೆ ಅಂತಂದರೆ ಇರಪ್ಪಿರಿ ಅಲ್ಲೇ ಇರಪ್ಪ ಅಲ್ಲೇ ಇರಪ್ಪ ನೀವು ಸ್ವಲ್ಪ ಅಲ್ಲೇ ಇರಿ ಮೇಡಮ್ ಯಾಕಂದ್ರೆ ಗ್ಲಾಮರಲ್ಲಿ ಓವರ್ ಓವರ್ಲ್ಯಾಪ್ ಮಾಡ್ಬಿಡ್ತೀರಾ ಅಂತ ಅಷ್ಟೇನೆ ಏನಕ್ಕೆ ಅಂತಂದರೆ ಹತ್ತು ವರ್ಷ ಒಂದು ನಾಯಕ ನಟ್ಟಿ ಒಂದು ರಂಗದಲ್ಲಿ ಇದು ಏನೋ ಈಜೋದಾಗಲಿ ಜಯಿಸೋದಾಗಲಿ ತುಂಬ ಕಷ್ಟ ಅಂದರೆ ಕಷ್ಟ ಅಂತಂದರೆ ಮೇಂಟೈನ್ ಮಾಡ್ಕೊಡ್ಬೇಕಲ್ಲ ಅಂತ ನಾವು ಬುಲ್ಬುಲಲ್ಲಿ ಏನು ನೋಡೋದು ಇವತ್ತು ಮ್ಯಾಟ್ ನೀಲ್ ಆಗ್ಬೋದು ಅದೇ ಥರನೇ ಕಾಣಿಸ್ತಾ ಇದ್ದಾರೆ ಅದರಲ್ಲಿ ಅವ್ರ ಜರ್ನಿ ಗೊತ್ತಾಗ್ತಾ ಇದ್ದಾರೆ ಸೊ ಅದರಲ್ಲೂ ಒಂದು ಶ್ರಮ ಇದೆ ಹೌದೋ ಅಲ್ಲೋ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿನೇ ತೊಗೊಂಬಿಟ್ರಿ ಅಂದರೆ ಹಳೆ ತಲೆಮಾರು ಇರ್ತಾರೆ ಈಗಿನ ತಲೆಮಾರಲ್ಲಿ ಹತ್ತು ವರ್ಷ ಯಾವ್ದಾರು ನಾಯ್ಕ ನೆಟ್ಟಿದ್ದಾರ ತುಂಬ ಕಮ್ಮಿ ಸೊ ಅದರಲ್ಲಿ ಮೊದಲನೇ ಸ್ಥಾನದಲ್ಲಿರ್ತಾರೆ ಅವ್ರಿಗೆ ಆಲ್ ದಿ ಬೆಸ್ಟ್ ಆಮೇಲೆ ನಾವು ನಾವಿಲ್ಲಿವರೆಗೆ ಆ್ಯಕ್ಚುಲಿ ಅವ್ರು ತುಂಬ ಲವ್ಲಿಯಾಗಿ ಮುದ್ದಾಗಿ ಮಾಡ್ತಾರೆ ಅಂತ ಈಗ ಹೋಗ್ಬೇಕಾದ್ರೆ ಒಂದು ಲುಕ್ ಕೊಟ್ಟರೆ ನಮಗೆ ಭಯ ಆಗೋಯ್ತು ಮೊದಲೇ ಜೋರು ಇಷ್ಟು ತಪ್ಪಾಗಿ ಕಂಡುಕೊಟ್ಟಿದ್ದಾರೆ ಅದ್ರ ಮೇಲೆ ಅಷ್ಟು ಅಗಲಾಗಿ ಕಂಡುಕೊಟ್ಟಿದ್ದಾರೆ ಸೊ ಅವ್ರಿಗೆ ಹಾಲ್ ದಿಬ್ಬೆ ಅಷ್ಟು ಒಳ್ಳೇದಾಗಲಿ ಯಾಕಂದ್ರೆ ಅವಾಗಲೇ ಅವ್ರು ಹೇಳಿದ್ರು ನನ್ನ ಮೊದಲನೇ ಸಿನಿಮಾಗೆ ಅವ್ರು ಅಂತ ನನ್ನ ಜೊತೆಗೆ ಐದಾರು ಸಿನಿಮಾ ಮಾಡಿರ್ತಾರೆ ಇನ್ನು ಯಾವ ಸಿನಿಮಾಗೆ ನಾವು ಬರೋಕ್ಕಾಗುತ್ತೆ ಹೇಳಿರಿ ಹೌದಾ ಹೌಲೋ ಏನಪ್ಪೇ ಸೊ ಇದು ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ ಸೊ ಆದರೂ ಥ್ಯಾಂಕ್ ಯು ಮೇಡಮ್ ನೀವು ಮೊದಲನೇ ಸಿನಿಮಾಗೆ ನನಗೆ ಕರೆದೊಂದು ಅಯ್ಯೋ ನಿಮ್ಮ ಪಾದಕ್ಕೆ ನಮ್ಮ ನಮಸ್ಕಾರ ಥ್ಯಾಂಕ್ ಯು ಹಾಗೆ ನಮ್ಮ ನಾಗಭೂಷಣ್ ಅವರು ಇಂಜಿನಿಯರು ಹಾಗೆ ತುಂಬ ಮುದ್ದಾಗಿ ಮಾತಾಡ್ತಾರೆ ಅವ್ರು ಆ್ಯಕ್ಚುಲಿ ಅವ್ರು ಮಾತಾಡೋಷ್ಟೇ ನಂಗೆ ಭಾಳ ಇಷ್ಟ ಗಣಗಣ ಗಣ ಗಣ ಗಣಗಣ ಅಂತ ಮಾತಾಡಿಸ್ತಾರೆ ಸಿನಿಮಾದಲ್ಲಿ ಸೊ ಲವ್ಲಿ ತುಂಬ ಚೆನ್ನಾಗಿದೆ ಸೊ ನಿಮಗೂ ಆಲ್ ದಿ ಬೆಸ್ಟ್ ಯಾಕಂದ್ರೆ ಇದೆಲ್ಲ ಒಂದು ಟೀಮ್ ವರ್ಕ್ ಸೊ ಇಂಜಿನಿಯರ್ ಅವರೆಲ್ಲ ಬಂದು ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅದ್ರ ಮೇಲೆ ಸ್ವಲ್ಪ ಬೇಜಾರಿದೆ ಅಷ್ಟೇ ಸೊ ಆದರೂ ಕೂಡ ಆಲ್ ದಿ ಆಲ್ ದಿ ಬೆಸ್ಟ್ ಅವ್ರಿಗಾಗಲಿ ನಮ್ಮ ಆರ್ ಪೇಟರ್ಗಾಗಲಿ ಕೆ ಆರ್ ಪೇಟೆ ಮೇಲೆ ಆ್ಯಕ್ಚುಲಿ ಯಾವತ್ತೂ ಬೇಜಾರಿದೆ ಯಾಕಂದರೆ ರಾಬರ್ಟ್ ಅನ್ನೋ ಸಿನಿಮಾದಲ್ಲಿ ನನಗಿಷ್ಟವಾದ ಅವ್ರು ಕಿತ್ಕೊಂಡ್ರು ಅಂತ ಇವತ್ತಿಗೂ ಅವ್ರ ಮೇಲೆ ಬೇಜಾರಿದೆ ಆದರೂ ಕೂಡ ಖುಷಿ ಇದೆ ಯಾಕಂದ್ರೆ ಇಂಥ ಒಂದು ಪಾತ್ರ ಮಾಡಿ ಸಿನಿಮಾಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಸೊ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಯಾಕಂದರೆ ಈ ಸಿನಿಮಾ ಪಾರ್ವತಿ ಗೌಡ್ರು ಆ್ಯಕ್ಚುಲಿ ನಿರ್ಮಾಪಕರಾಗಿರೋದು ನಮ್ಮಲ್ಲಿ ತುಂಬ ಕಮ್ಮಿ ಲೇಡಿ ಪ್ರೊಡ್ಯೂಸರ್ಸ್ ಇರೋದು ಬೆರಳೆಣಿಕೆಯೂ ಇಲ್ಲ ಮೋಸ್ಕೊಬಿಲ್ ನನಗೆ ಗೊತ್ತಿರಂಗೆ ಆದರೆ ಇವತ್ತು ಅವ್ರು ಬಂದಿದ್ದಾರೆ ಶ್ರಮಪಟ್ಟು ಪಟ್ಟು ಈ ಸಿನಿಮಾ ಮಾಡಿದ್ದಾರೆ ಈ ಸಿನಿಮಾಗೆ ಅಮ್ಮ ಅದ್ಭುತವಾದ ಯಶಸ್ಸು ಸಿಗಲಿ ಆಲ್ ದಿ ಬೆಸ್ಟ್ ತುಂಬ ಒಳ್ಳೇದಾಗಲಿ ಹಾಗೆ ಮಾಡ್ತಾ ಇದ್ ಮೊದಲೇ ಟೈ ಸೇರಿ ಸುಮ್ಮನೆ ಸೊ ಅವ್ರಿಗೊಳ್ಳೇದಾಗ್ಲಿ ಈ ಟೀಮ್ಗೆ ಒಳ್ಳೇದಾಗಲಿ ನಿರ್ದೇಶಕರಿಗೆ ಒಳ್ಳೇದಾಗ್ಲಿ ಯಾಕಂದರೆ ಒಂದು ಸಿನಿಮಾ ಸಕ್ಸಸ್ ಆದಾಗ ಅದರ ಕೆಲಸ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಆ ಯಶಸ್ಸಿನ ಒಂದು ಹೆಗಲು ಸಿಗುತ್ತೆ ಸೊ ಮ್ಯಾಕ್ತಿ ಸಿನಿಮಾ ತುಂಬ ದೊಡ್ಡ ಯಶಸ್ಸಾಗಲಿ ಯಾಕಂದರೆ ಹಾರರ್ ಟ್ರೆಂಡಿಗೆ ಆ್ಯಕ್ಚುಲಿ ಸ್ವಲ್ಪ ಇಲ್ಲ ಸೊ ಮೋಸ್ಟ್ಲಿ ಹಾರರ್ ಸಿನಿಮಾ ಅಂತಂದರೆ ಇದೇ ಅಂತ ಕಾಣಿಸ್ತದೆ ಈ ವರ್ಷಕ್ಕೆ ಸೊ ಇದು ತುಂಬ ದೊಡ್ಡ ಸಿಗಲಿ ಅಂತ ತಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಇದೇ ಥರ ಎಲ್ಲರ ಮೇಲೆ ಇರಲಿ ಕೂಡ ಕೇಳ್ಕೊಳ್ತೀವಿ ತ್ಯಾಂಕ್ ಯು ತ್ಯಾಂಕ್ ಯು ತುಂಬ ದೊಡ್ಡ ಧನ್ಯವಾದಗಳು ಥ್ಯಾಂಕ್ ಯು